ಯಾರಿಗೆ ತಾನೇ ಉಂಡ್ಗಾಯಿ ಇಷ್ಟ ಇಲ್ಲ ಹೇಳ್ರಿ ಫ್ರೆಂಡ್ಸ್. ಇವತ್ತು ನಾನು ಮುಳ್ಳು ಬದನೆಕಾಯಿ ಉಣ್ ಎಣ್ಗಾಯಿ ಅಂತಾರಲ್ಲ, ಎಣ್ಗಾಯಿ ಉಂಡೆ ಬದನೆಕಾಯಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಹೇಳಿದ್ದೀನಲ್ಲ ಉಂಡೆ ಬದನೆಕಾಯಿ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್, ನೋಟ್ ಮಾಡ್ಕೊಳ್ಳಿ. ಇದು ಅನ್ನಕ್ಕಾಗಿರ್ಬೋದು ಮತ್ತು ಚಪಾತಿಗೂ ಆಗಿರ್ಬೋದು, ರೊಟ್ಟಿಗಾಗಿರ್ಬೋದು, ಜೋಳದ ರೊಟ್ಟಿಗೆ ತುಂಬಾ ಚೆನ್ನಾಗಿರ್ತತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಒಂದ್ಸಲ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಬದನೆಕಾಯಿ, ಮುಳ್ಳು ಬದನೆಕಾಯಿವು ಈ ಥರ ಕೆಂಪು ಬದನೆಕಾಯಿ ಸಿಗ್ತವೆ, ಹಸೆ ಬ ಹಸಿರು ಬದನೆಕಾಯಿ ಸಿಗ್ತವೆ. ಈ ಥರ ಚೆನ್ನಾಗಿ ಹೆಚ್ಚಿಬಿಟ್ಟು ಉಪ್ಪು ನೀರ್ನಾಗ ಹಾಕಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಕರ್ಗಾಗ್ಬಿಡ್ತವೆ. ಉಪ್ಪು ನೀರ್ನಾಗ ಹಾಕಿ ಈ ಥರ ಬದನೆಕಾಯಿ ತೊಗೊಂಡಿದ್ದೀನಿ, ತೋರಿಸ್ಲಿಕ್ಕೆ ತೊಗೊಂಡಿದ್ದೀನಿ ನಾನು, ಆಲ್ರೆಡಿ ಹೆಚ್ಚಿಟ್ಟಿದ್ದೀನಿ ಅಲ್ಲಿ, ಓಕೆನಾ? ಆ ಥರ ತೊಗೊಂಡ್ಬಿಟ್ಟು ನಾನು ಇವಾಗ ಇವಾಗ ನಾನು ಏನು ಹೇಳ್ತಿದ್ದೀನಿ ಅಂದರೆ ಮಸಾಲ ಪದಾರ್ಥಗಳು, ಟೊಮೊಟೊ ಒಂದು ನಾಲ್ಕು ತೊಗೊಂಡಿದ್ದೀನಿ, ಜವಾರಿ ಟೊಮೊಟೊವು, ಮತ್ತು ಎರಡು ಟೇಬಲ್ ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದೂವರೆ ಟೇಬಲ್ ಸ್ಪೂನು ಮ ಮಸಾಲ ಪುಡಿ ತೊಗೊಂಡಿದ್ದೀನಿ, ಮತ್ತು ಹಾಗೆ ನಾಟಿ ಈರುಳ್ಳಿ ತೊಗೊಂಡಿದ್ದೀನಿ ಎರಡು ಮೀಡಿಯಮ್ ಸೈಜು ನಾಟಿ ಈರುಳ್ಳಿ. ಮಿಕ್ಸಿಗೆ ಹಾಕೋಕೆ ಇದನ್ನು ಮಸಾಲ ಪದಾರ್ಥಗಳು ಅಂದರೆ ಪೌಡ್ರ್ ಎಲ್ಲ ಅದು ಐತೆ ಮಸಾಲೆಗೇನೆ. ಕೊತ್ತಂಬರಿ ಸೊಪ್ಪು ಬಾಡಿದೆ, ನಾನು ಹಸಿದು ಒಂದು ಸ್ವಲ್ಪ ಬಾಡಿದೆ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ನಾಲ್ಕರಿಂದ ಐದು ಗೆಡ್ಡೆ ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನು ಶೇಂಗಾ ಬೀಜ ತೊಗೊಂಡಿದ್ದೀನಿ, ಇದಕ್ಕೆ ಶೇಂಗಾ ಬೀಜ ಚೆನ್ನಾಗಿರುತ್ತೆ. ಅರ್ಧ ಕಾಲು ಟೇಬಲ್ ಸ್ಪೂನು ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಅಚ್ಚಕಡಲೆ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಗ್ರೈ ಗ್ರೈಂಡ್ ಮಾಡೋಕೆ ಹಾಕುತ್ತೀನಿ, ಯಾಕಂದರೆ ಅರಳುಪ್ಪಲ್ವಾ, ಹಂಗಂಗೆ ಉಂಡು ಉಂಡೆ ಬದನೆಕಾಯಿಗೆ ಆ ಥರ ಸರಿ ಇರಲ್ಲ, ಅದಕ್ಕೆ ಮಿಕ್ಸಿ ಒಳಗೆ ಹಾಕ್ಕೊತೀನಿ. ಒಂದು ಇಂಚು ಶುಂಠಿ ತೊಗೊತೀನಿ, ನಿಮಗೆ ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ ಅಂದರೆ ಬೇಡ ಫ್ರೆಂಡ್ಸ್, ಓಕೆನಾ? ಖಾರದ ಪುಡಿ ಎಲ್ಲದೂ ನೋಟ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ತಗೊಂಡ್ಬಿಟ್ಟು ನಾನು ಇದನ್ನು ಟೊಮೊಟೊ ಇದನ್ನೆಲ್ಲ ಜೊತೆಗೆ ಹಾಕಿ ಗ್ರೈಂಡ್ ಮಾಡ್ತೀನಿ, ಮಿಕ್ಸಿ ಮಾಡ್ತೀನಿ. ಇವಾಗ ನೋಡಿ, ಟೊಮೊಟೊ ಆಲ್ರೆಡಿ ಹೆಚ್ಚಿಗೆ ಇಟ್ಟು ಇಟ್ಟಿದ್ದೀನಿ ಅವನ್ನ, ಇದು ಸಿಡಿತಾವೆ ಮಿಕ್ಸಿ ಒಳಗಂತ. ಓಕೆ, ಇವಾಗ ನನ್ನ ಇವನ್ನೆಲ್ಲ ತೊಳೆದು ಚೆನ್ನಾಗಿ ಹಿಂಡಿಟ್ಬಿಡ್ತೀನಿ ಇವಾಗಲೇ. ಚೆನ್ನಾಗಿ ಹಿಂಡಿ ನೀರು ನೀರಿಲ್ದಾಗೆ ನೀರಿಲ್ದಂಗೆ ಎಲ್ಲದನ್ನು ಇದು ಮಾಡಬೇಕು. ನೋಡು, ಕಪ್ಪು ನೀರು ಬಿಟ್ಕೊಂಡಿದೆ, ಉಪ್ಪು ನೀ ಉಪ್ಪು ಹಾಕಿದರೆ ಆ ಥರ ಕಪ್ಪು ಎಲ್ಲ ಇಲ್ಲ ಬರುತ್ತೆ, ಇಲ್ಲಾಂದರೆ ಬ್ಲಾಕ್ ಕರ್ರಗೆ ಬ ಆಗ್ಬಿಡ್ತವೆ ಒಳಗೆಲ್ಲ ಬದನೆಕಾಯಿ ಏನಾಗ್ಬಿಡ್ತವೆ, ಕಪ್ಪು ಬಂದ್ಬಿಡ್ತವೆ. ಅದಕ್ಕೋಸ್ಕರ ಅದನ್ನು ನೀರೆಲ್ಲ ತೊಳೆದು ನಾನು ಇವಾಗ ಅದೆಲ್ಲ ಇಟ್ಟು ಇಟ್ಟಿರ್ತೀನಿ. ಇದನ್ನು ನಾವು ಎಲ್ಲ ಚೆನ್ನಾಗಿ ನುಣ್ಣಗೆ ಮಿಕ್ಸಿ ಮಾಡಬೇಕು. ಈ ಮಿಕ್ಸಿ ಮಾಡಿದೆ ಅಂತಂದರೆ ಕಾಯಿ ಬೇಡ ಅದಕ್ಕೆ ಮಿಕ್ಸಿ. ಇವಾಗ ನೋಡಿ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ತೊಳೆದು ಚೆನ್ನಾಗಿ ನೀರೆಲ್ಲ ಹಿಂಗಂಗೆ ಈ ತೀರ ಇಚ್ಚಿಗೆ ಇಚ್ಚಿಗೆ ಅದರೊಳಗೆ ನೀರೆಲ್ಲ ಇರಬಾರ್ದು ಇಟ್ಟಿದ್ದೀನಿ. ಇವಾಗ ಎಲ್ಲದನ್ನು ರುಬ್ಕೊಂಡು ಬರೋಣ, ಓಕೆನಾ? ಇವಾಗ ಇನ್ನೊಂದು ಸೀಕ್ರೆಟು, ಲಾಸ್ಟಿಗೆ ಇದು ಜೀರಿಗೆನ ನಾನು ಇದನ್ನು ಮಾಡ್ತೀನಲ್ಲ, ಖಾರ ಎಲ್ಲ ರುಬ್ಕೊಂಡು ಬಂದಿತ್ತೀನಲ್ಲ, ಜೀರಿಗೆ ಪುಡಿನ ನುಣ್ಣಗೆ ಅರ್ದ್ಬಿಟ್ಟು ಅದರೊಳಗೆ ಸೇರಿಸ್ಬಿಡ್ತೀನಿ ಫ್ರೆಂಡ್ಸ್. ಈ ಮಿಕ್ಸಿ ಒಳಗೆ ಹಾಕಲ್ಲ. ಮಿಕ್ಸಿ ಒಳಗೆ ಯಾಕೆ ಹಾಕಲ್ಲ ಅಂದರೆ ಮಸಾಲ ಪದ ಮಸಾಲದಾಗೆ ಎಲ್ಲದನ್ನು ಸೇರಿರುತ್ತೆ ಆಲೆ, ಅದಕ್ಕೋಸ್ಕರ ಹಾಕಿಲ್ಲ. ಇವಾಗ ನಾನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಅದರೊಳಗೆ ಹಾಕ್ಬಿಟ್ಟು ಒಂದು ತಟ್ಟೆ ತಗೊಳ್ಬೇಕು, ಇಲ್ಲಾಂದರೆ ಒಂದು ಬವಲ್ ತ ತಗೊಳ್ಳಿ, ನಿಮ್ಮಿಷ್ಟ. ತಗೊಂಡು ಬಿಟ್ಟು ಅದಕ್ಕೆ ಇವಾಗ ನಾನು ಮಸಾಲಾದು ಖಾರದ ಪುಡಿ ಎಲ್ಲದನ್ನು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಇವಾಗ ಖಾರದ ಪುಡಿ ಹಾಕ್ತೆ, ಇವಾಗ ಮಸಾಲ ಪೌಡ್ರ್ ಹಾಕ್ತೀನಿ. ಹಾಕಿ ನಾನು ಆಲೇ ಉಪ್ಪು ಸೇರಿಸಿದ್ದೆ, ನಿಮಗೆ ಒಂದು ಸ್ವಲ್ಪ ಸಾಲ್ಟೇಜ್ ಬಂದರೆ ಇವಾಗ ಹಾಕೊಬೋದು. ಮಸಾಲ ನೀರು ಸ್ವಲ್ಪ ಉಳ್ದಿದ್ದನ್ನ ಈ ಥರ ಹಾಕಬೇಕು. ಇವಾಗ ನಾನು ಜೀರಿಗೆ ಪುಡಿನ ಸೇರಿಸ್ತೀನಿ ಅದರೊಳಗೆ. ಇವಾಗ ಜೀರಿಗೆ ಪುಡಿ ಸೇರಿಸಿ ನಮಗೆ ಎಣ್ಣೆನ ಇದಕ್ಕೆ ಎಣ್ಣೆ ಬದನೆಕಾಯಿ ಅಂದರೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು. ನಿಮ್ಗೆ ಅಲ್ಲೇ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ, ನಿಮಗೆ ನೋಡಿಕೊಂಡು ನಿಮಗೆ ಬದನೆಕಾಯಿ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಈ ಥರ ಕಲಿಸ್ಬಿಡಿ ಚೆನ್ನಾಗಿ, ಅದನ್ನ ಎಣ್ಣೆ ಹಾಕ್ಬಿಟ್ಟು ಕಲಿಸ್ಬಿಡಿ. ಆಲೆ ಉಪ್ಪು ಆಲ್ರೆಡಿ ಹಾಕಿತ್ತೀರ, ನಾನು ಯಾಕಂದರೆ ನುಚ್ಚು ನುಣ್ಣು ಉಪ್ಪು ಹಾಕಲ್ಲ, ಅದಕ್ಕಾಗಿ ಅರಳುಪ್ಪನ್ನೇ ಗ್ರೈಂಡ್ ಈ ಥರ ಎಲ್ಲ ತುಂಬಿ ಬಿಟ್ಟೆ, ಎಲ್ಲ ಒಳಗಿಟ್ಟು ತುಂಬಿದ್ದೀನಿ. ಇದು ಒಂದು ಸ್ವಲ್ಪ ಖಾರ ಹೆಚ್ಚಾಗಿರೋದು ಇರುತ್ತಲ್ಲ, ಅದನ್ನು ಸ್ವಲ್ಪ ಅದರೊಳಗೆ ಹಾಕ್ಬಿಟ್ಟು ನೀರು ಒಂದು ಸ್ವಲ್ಪ ನೀರು, ಯಾಕಂದರೆ ಈ ಬದನೆಕಾಯಿ ಕುದಿಬೇಕಲ್ಲ, ಇಲ್ಲಾಂದರೆ ಎಲ್ಲ ಸೀದೋದಂಗೆ ಆಗ್ಬಿಡ್ತವೆ. ಇಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಇವಾಗ ಕುದಿಲಿಕ್ಕೆ ಇಡ್ತೀನಿ. ಕುದಿಯೋಕ್ಕೆ ಬಿಟ್ಬಿಡಬೇಕು. ಪದೇ ಪದೇ ತಿರುಗ್ಸಕ್ಕೆ ಹೋಗ್ಬೇಡ್ರಿ, ಚೌಟಿಟ್ಟು ಎಲ್ಲ ಅದೇ ಅದೇ ಎಲ್ಲ ಬೇ ಬೆಂದ್ಕೊಳ್ಳುತ್ತೆ, ಓಕೆನಾ? ಇಲ್ಲಾಂದರೆ ಅದೆಲ್ಲ ಮಸಾಲೆ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಇದು ಹೆಂಗಿರುತ್ತೋ ಹಂಗೇನೆ ಜಾಸ್ತಿ ನೀರು ಹಾಕ್ದಂಗೆ ಜಾಸ್ತಿ ಬೇಯ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಗಾಲೆ ಒಂದು ಸ್ವಲ್ಪ ಮೀಡಿಯಮ್ ಬೇ ರೊಟ್ಟಿಗೂ ಅನ್ನಕ್ಕೂ ಚಪಾತಿಗೂ ಸೂಪರಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ. Okay, bye friends, thank you, thank you so much.